ಸರ್ ನಮಸ್ತೆ. ಈ ಮೂವತ್ತ್ಮೂರು ಅಡಿ ನಕ್ಷೆ ರೋಡು ಅಂದರೆ ನ್ಯಾಷನಲ್ ಹೈವೇಯಿಂದ ನೂರು ಐವತ್ತರಿಂದ ನೂರು ಮೀಟ್ರ್ ಒಳಕ್ಕೆ, national highway Malavalli to Kanakapura national ಹೈವೇಯಿಂದ ಐವತ್ತು ಮೀಟ್ರ್ ಒಳಕ್ಕಿರುವಂಥ ಎರಡು ಎಕರೆ ಹನ್ನೊಂದು ಕುಂಟೆ ಪ್ರಾಪರ್ಟಿ ಇದು. ಮೂವತ್ತ್ಮೂರು ಅಡಿ ನಕ್ಷೆ ರೋಡು. ಈ ನಕ್ಷೆ ರೋಡ್ಗೆ ಎರಡು ಎಕರೆ ಹನ್ನೊಂದು ಕುಂಟೆ, ಎರಡು ಎಕರೆ ಹನ್ನೊಂದು ಕುಂಟೆ ಜಾಗ. ಜಾಗದಲ್ಲಿ ಟೀಕು, ತೆಂಗು, ಒಂದು ಸೀಟ್ ಮನೆ ಇದೆ. ಬಾರ್ಡ್ರಲ್ಲೆಲ್ಲ ತೆಂಗಿದೆ, ಬಾರ್ಡ್ರಲ್ಲಿ ತೆಂಗು ಟೀಕಿದೆ, ಸುತ್ತ ಫೆನ್ಸ್ ಆಗಿದೆ, ಕ್ಲಿಯರ್ ಡಾಕ್ಯುಮೆಂಟ್ಸು, ಡೈರೆಕ್ಟ್ ರಿಜಿಸ್ಟ್ರಿಗಿದೆ. ಅದೇ ಬೋರು ಎಂಟ್ರೆನ್ಸು. ನೀರಾವರಿ ಬೆರಟಿರುವಂಥ ಪ್ರದೇಶ ಇದು. ಎರಡು ಎಕರೆ ಹನ್ನೊಂದು ಕುಂಟೆ, ಒಂದು ಟಿ ಸಿ ಇದೆ, ಓನ್ ಟಿ ಸಿ. ಜಾಗ ಒಂದೇ ಪ್ಲಾಟ್ ಆಗೈತೆ, ಸುತ್ತ ಫೆನ್ಸ್ ಹಾಕಿದೆ. ಹೈವೇಯಿಂದ ಎರಡನೇ ಪ್ರಾಪರ್ಟಿ, ನ್ಯಾಷನಲ್ ಹೈವೇಯಿಂದ ಎರಡನೇ ಪ್ರಾಪರ್ಟಿ. ಜಮ್ನೇರ್ಲೆ, ಸೀಬಿ, ಬೆಟ್ಟದ ನೆಲ್ಲಿಕಾಯಿ, ನಲ್ಲಿ, ಸಣ್ಣ ಪುಟ್ಟ ಗಿಡಗಳಿವೆ. ಹಿಂದೆ ಹಳ್ಳ ಇದೆ. ಯಾವಾಗಲೂ ನೀರಾವರಿ ಏನು ತೊಂದರೆ ಇಲ್ಲ. ಎಲ್ಲ ಫೆನ್ಸ್ ಆಗಿದೆ, ಕ್ಲಿಯರ್ ಡಾಕ್ಯುಮೆಂಟ್ಸು, ಡೈರೆಕ್ಟ್ ರಿಜಿಸ್ಟ್ರಿಗಿದೆ. ಬೆಂಗಳೂರಿಂದ ಜಾಗಕ್ಕೆ ತೊಂಬತ್ತು ಕಿಲೋಮೀಟ್ರ್ ಆಗುತ್ತೆ. ಮಳವಳ್ಳಿ ಟೌನಿಂದ ಜಾಗಕ್ಕೆ ಮೂರು ಕಿಲೋಮೀಟ್ರು, ಹಲಗೂರಿಂದ ಹದಿನಾರು ಕಿಲೋಮೀಟ್ರ್ ಆಗುತ್ತೆ ಜಾಗಕ್ಕೆ. ಜಾಗದಲ್ಲಿ ಒಂದು ಬೋರು, ರನ್ನಿಂಗ್ ಬೋರು, ತೆಂಗು, ಒಂದು ಸೀಟ್ ಮನೆ, ಓನ್ ಟಿ ಸಿ. ಇದೆ. ಆಸಕ್ತರು ಹೆಚ್ಚಿನ ಮಾಹಿತಿಗಾಗಿ C. K property ಸಂಪರ್ಕಿಸಿ. ನಮಸ್ತೆ. ಹೈವೇಯಿಂದ ಎರಡನೇ ಪ್ರಾಪರ್ಟಿ, ಹೈವೇಯಿಂದ ಐವತ್ತು ಮೀಟ್ರ್ ಒಳಕ್ಕೆ.